ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ವಿಶೇಷವಾಗಿ ನಾವು ಪ್ರಯಾಗ್ರಾಜ್ಗೆ ಹೋದಂಥ ಸಂದರ್ಭದಲ್ಲಿ ಆ ಗಂಗಾ ಯಮುನಾ ನದಿಯ ತಟದಲ್ಲಿ ಅತ್ತ ಇತ್ತ ಯಾವ ಕಡೆ ನೋಡಿದರೂ ಕೂಡ ಅಲ್ಲಿ ಸಾಧು ಸಂತರಗಳ ಕುಟೀರಗಳು ಕಾಣ್ತಾ ಇತ್ತು. ಅದೇ ಸ್ವಲ್ಪ ತಿಂಗಳುಗಳು ಕಳೆದ ನಂತರ ಆ ಗಂಗಾ ಯಮುನಾ ನದಿಯು ಯಾವ ರೀತಿಯಾಗಿ ತುಂಬಿ ಹರಿಯುತ್ತಿದ್ದಾಳೆ ಎಂದರೆ ಆ ಸುಂದರ ಸುಮನೋಹರ ದೃಶ್ಯವನ್ನು ಕಣ್ತುಂಬಿಕೊಳ್ಳಿ. ನೋಡಿ ಯಾವ ರೀತಿಯಾಗಿ ತುಂಬಿ ಹರಿತಾ ಇದ್ದಾಳೆ ಎಂದರೆ ನಿಜವಾಗಿಯೂ ಕೂಡ ನಾವು ಆ ನದಿಯ ಒಳಗಡೆ ಪ್ರವೇಶವನ್ನು ಮಾಡಿ ಅಲ್ಲೆಲ್ಲ ನಡೆದಾಡಿದ್ವಿ ಅಂತ ಹೇಳಿ ನಮಗೆ ಕುರುಹು ಕೂಡ ಸಿಗುವುದಿಲ್ಲ. ಇದು ನಿಜವಾಗಿಯೂ ಕೂಡ ಪ್ರಯಾಗ್ರಾಜ್ಗೆ ನಾವು ಹೋಗಿದ್ವಾ ಅಂತ ಹೇಳಿ ಅಲ್ಲಿ ಏನೂ ಕೂಡ ನಮಗೆ ಗೊತ್ತೇ ಆಗೋದಿಲ್ಲ. ನೋಡಿ ಆ ಗಂಗಾ ಯಮುನಾ ನದಿಯು ಯಾವ ರೀತಿಯಾಗಿ ತುಂಬಿದೆ ಅಂದರೆ ಆ.